ಲಕ್ಷ್ಮೇಶ್ವರ ಬ್ರೇಕಿಂಗ್ ನ್ಯೂಸ್. ಸಾಲಬಾಧೆಯಿಂದ ವಿಷ ಕುಡಿದು ರೈತ ಆತ್ಮಹತ್ಯೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಮಾಡಳ್ಳಿ ಗ್ರಾಮದ ರೈತ ಚಂದ್ರಶೇಖರ್ ಮಾಂತಪ್ಪ ಸಿಂದಗಿ 45 ವರ್ಷದ ವ್ಯಕ್ತಿ ಸಾಲಬಾಧೆಯಿಂದ ವಿಷ ಕುಡಿದು ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಯಳವತ್ತಿ ಗ್ರಾಮದ ಕೆವಿಜಿ ಬ್ಯಾಂಕ್, ಮುತ್ತೂಟ್ ಫೈನಾನ್ಸ್ ಮತ್ತು ಖಾಸಗಿ ಸಾಲದ ಬಾಧೆಯಿಂದ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಎಂದು ತಿಳಿದು ಬಂದಿದೆ. ಮೃತ ಯುವಕನಿಗೆ 2 ಮಕ್ಕಳು, ಪತ್ನಿ, ತಮ್ಮ, ತಂದೆ ತಾಯಿ ಇದ್ದಾರೆ. ಶಿರಹಟ್ಟಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಅವ್ರು ಸರ್ ನಿಮ್ಮದು?
ಹುಲ್ಲೂರು ರೀ.
ಹ್ಞೂ, ಹೇಳಿ.
ಇವರು ನಮ್ಮ ಚಂದ್ರಶೇಖರ್ ಮಲ್ಲೇಶಪ್ಪ ಮಾಂತಪ್ಪ ಸಿಂದಗಿ ಅಂತಂದ್ರಿ. ಇವ್ರು ನಮ್ಮ ಬ್ರದರ್ ಆಗ್ಬೇಕ್ರಿ. ಇವರು ಈ ಸಾಲ ಮಾಡ್ಕೊಂಡಿರೋದ್ರಿಂದ ಇವರು ಆತ್ಮಹತ್ಯೆಗೆ ಒಂದು ಪ್ರಯತ್ನಿಸಿಕೊಂಡು ಇದು ಮಾಡಿದ್ದಾರೆ. ಆದ್ರೆ ಅವ್ರನ್ನ ಒಂದು ಸ್ವಲ್ಪ ಏನೋ ಹಾಂ, ಜಮೀನು ಅದಾವ್ರಿ.
ಜಮೀನು ಅದಾವರು? ಎಷ್ಟು ಸಾಲ ಮಾಡಿದ್ದೀರಿ?
ಒಂದು ಸುಮಾರು ಜಮೀನ್ದೊಳಗೆ ಒಂದು 3ರಿಂದ 4 ಲಕ್ಷ ರೂಪಾಯಿ ಜಮೀನು ಸಾಲ ಮಾಡ್ಯಾರ ಸರ್. ಹೊಳ್ಳಿ ಪ್ರೈವೇಟ್ ಮುತ್ತೂಟ್ ಒಳಗೆ ಅಲ್ಲಿ ಒಂದು 2 ಲಕ್ಷ ಮಾಡ್ಕೊಂಡಿದ್ದಾರೆ. ಮತ್ತು ಇನ್ನು ಇತರೆ ಕೊಡಿ ವ್ಯವಹಾರ ಅಲ್ಲಿ ಒಂದು 4 ಲಕ್ಷ ರೂಪಾಯಿ ಹಿಂಗೆ ನಾನು ಮಾಡ್ಕೊಂಡಿದ್ದಾರೆ. ಅದು ಬಂದು ಮನ್ಸಿಗೆ ಬೇಜಾರಾಗಿ ಇವರು ಒಂದು ಸ್ವಲ್ಪ ಆತ್ಮಹತ್ಯೆಗೆ ಪ್ರಯತ್ನಿಸ್ಕೊಂಡು
ಮಾಡ್ಕೊಂಡಾರ. ನಿಮ್ಮ ಹೆಸರೇನು?
ರಮೇಶ್ ಅಂತ ಸರ್.
ಓಕೆ. ಏನಾಗ್ಯದ ಸರ್ ಅದು? ನಿಮ್ಮ ಅಣ್ಣಾರು ತೀರ್ಕೊಂಡು?
ನಮ್ಮ ಅಣ್ಣಾರು ಸರ್ ಸಾಲ ಬಾಧೆಯಿಂದ ತೀರ್ಕೊಂಡಿದ್ದಾರೆ ಸರ್. ಮತ್ತು ನಾವು ಮಾಡಾಳ್ಯಾರ ಸರ್, ಲಕ್ಷ್ಮೇಶ್ವರ ತಾಲೂಕು ಮಾಡಾಳ್ಯಾರ ಸರ್.
ಹ್ಞೂ, ಎಷ್ಟು ಐತ್ರಿ ಸಾಲ?
ಸರ್, 9 ಲಕ್ಷ ರೂಪಾಯಿ ಸಾಲ ಐತ್ರಿ ಸರ್.
ಎಲ್ಲೆಲ್ಲಿ ಅದ?
ಸರ್, ಕೆವಿಜಿ ಬ್ಯಾಂಕಲ್ಲಿ 2 ಲಕ್ಷ ಐತ್ರಿ ಸರ್. ಮತ್ತು ಮುತ್ತೂಟ್ ಫೈನಾನ್ಸ್ನಲ್ಲಿ 2 ಲಕ್ಷ ರೀ. 4 ಲಕ್ಷ ಕೈಗಾಡ ಸಾಲ ಅಂತ ಮಾಡ್ಕೊಂಡಿದ್ದಾರೆ ಸರ್.
ಹ್ಞೂ, ಏನು ಪೀಕ್ ಬರಲಿಲ್ಲ ಏನು?
ಪೀಕ್ ಬಂದಿಲ್ಲ ರೀ ಸರ್. ಏನು ಬೆಳೆ ಜಾಸ್ತಿ ಬರಲಿಲ್ಲದಕ್ಕೆ ಒಂದು ಸಾಲ ಬಾಧೆಯಿಂದ ಎಣ್ಣೆ ಕುಡಿದು ತೀರ್ಕೊಂಡಾರ ಸರ್.
ಯಾವಾಗ ರೀ?
ನಿನ್ನೆ ಸಾಯಂಕಾಲ ಆಗಿದೆ ಸರ್.
ಹೌದಾ? ನಿಮ್ಮ ಅಣ್ಣಾರ?
ನಮ್ಮ ಅಣ್ಣಾರು ಸರ್.
ನಿಮ್ಮ ಹೆಸರು?
ಚಂದ್ರಶೇಖರ್ ಮಾಂತಪ್ಪ ಸಿಂದಗಿರಿ ಸರ್.
ಎಷ್ಟು ಅದಾವ ರೀ ಮಕ್ಕಳು ಹುಡುಗ್ರು?
2 ಮಕ್ಕಳು ಅದಾರ ಸರ್.
ಹೆಣ್ಮಕ್ಳು?
ಒಂದು ಗಂಡು, ಒಂದು ಹೆಣ್ಣು ಇದೆ ಸರ್.
ಹ್ಞೂ, ಹೆಣ್ಮಕ್ಳು ಅದಾರ.
ಹೌದು ಸರ್.